ನಮಸ್ಕಾರ. ಕಷ್ಟ ಕಲಿಸ್ತದ, ಸುಖ ಮರೆಸ್ತದ. ಅದಕ್ಕೆ ಕಷ್ಟ ಬಂದಾಗ ನಾವು ಹೆಂಗಿರ್ಬೇಕು, ಸುಖ ಬಂದಾಗ ಹೆಂಗಿರ್ಬೇಕು, ಎಚ್ಚರದಿಂದ ಇರ್ಬೇಕು. ಕಷ್ಟ ಬಂದಾಗ ನಾವು ಕೊರಗ್ತೀವಿ, ಕೊರಗೋದು ಬೇಕಿಲ್ಲ, ಕೊರಗ್ತೀವಿ, ಅದು ಮನಸ್ಸು ಸಹಜ. ಚಿಂತೆಗೆ ಒಳಗಾಗ್ತೀವಿ, ಸಹಜ. ಆ ಒಳಗಾಗೋದ್ರ ಜೊತೆಗೆ ಆ ಚಿಂತೆಯಲ್ಲಿ ಚಿಗುರುವಂತಹ ಮನೋಭಾವ ನಮ್ಮಲ್ಲಿ ಆಗ್ಬೇಕು. ಯಾಕಂದ್ರೆ ಕಷ್ಟ ಬಂತು ಅಂದ್ರೆ ನಮಗೆ ಒಂದು ಪಾಠ ಕಲಿಸಿ ಹೋಗ್ತದೆ, ಒಂದು ಅನುಭವವನ್ನು ನೀಡಿ ಹೋಗ್ತದೆ. ಅನುಭವ ಅನ್ನೋದು ಅಮೃತ ಜೀವನಕ್ಕೆ. ಅದು ಜೀವನವನ್ನು ಜೀವಂತವಾಗಿಡಿಸ್ತಕ್ಕಂಥದ್ದು, ಜೀವನವನ್ನು ಜೀವಿಸಲಿಕ್ಕೆ ಸಾಧ್ಯ ಮಾಡಿಕೊಡ್ತಕ್ಕಂಥದ್ದೇ ಅನುಭವ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಈ ಅನುಭವದಿಂದ ಕಲಿತೀವಿ. ಮತ್ತು ಮತ್ತೊಬ್ಬರಿಗೂ ಕೂಡ ಮಾರ್ಗದರ್ಶನ ನೀಡಕ್ಕೆ ಸಾಧ್ಯ ಆಗ್ತದೆ ಅನುಭವದಿಂದ. ಅದಕ್ಕೆ ಕಷ್ಟ ಕಲಿಸ್ತದ. ಹೆಂಗೆ ಕಲಿಸ್ತದ? ಸುಮ್ಮನೆ ಕಲಿಸಲ್ಲ, ಅನುಭವದ ಮೂಲಕ ಕಲಿಸ್ತದ. ನಾವು ಎಷ್ಟೇ ಕಡೆ ನಿಂತಿರಲಿ, ಸೀದಾ ನಿಂತಿರಲಿ, ನಮ್ಮನ್ನು ಬಾಗಿಸ್ತದೆ, ನಮ್ಮನ್ನು ವಿನಮ್ರರನ್ನಾಗಿ ಮಾಡಿಸ್ತದೆ, ನಮ್ಮನ್ನು ಅಸಹಾಯಕರನ್ನಾಗಿ ಮಾಡಿ ಆ ಅಸಹಾಯಕತೆಯಲ್ಲಿ ನಾವು ಹೊಸದಾಗಿ ಚಿಗುರುವಂತೆ ಮಾಡ್ತದೆ. ಆದರೆ ಚಿಗುರ್ಬೇಕು ನಾವು. ಕಷ್ಟಕ್ಕೆ ಅಲ್ಲೇ ಕಮರಿ ಹೋಗಬಾರ್ದು. ಕಮರಿ ಹೋದೆವು, ಸೋತೆವು ಅಂತ ಅರ್ಥ ಜೀವನದಾಗ. ಕಮರಿ ಹೋಗುವುದು ಬೇಡ, ಕಷ್ಟದಲ್ಲಿಯೇ ಕಲ್ತು ಚಿಗಿಬೇಕು. ಹೊಸ ಚಿಗುರು ನಮ್ಮ ಜೀವನದಲ್ಲಿ ಮೂಡಬೇಕು. ಅಂದಾಗ ನಮ್ಮ ಜೀವನ ನಳನಳಿಸ್ತಾ ಇರ್ತದೆ. ಇನ್ನು ಸುಖ ಬಂದಾಗ ಏನಾಗ್ತದೆ ಅಂದ್ರೆ ಮರ್ತು ಬಿಡ್ತೀವಿ ನಾವು. ಒಳ್ಳೇದೇ ಯಾವುದು, ಕೆಟ್ಟದೇ ಯಾವುದು ಮರ್ತು ಬಿಡ್ತೀವಿ. ಒಂದು ಮದದಲ್ಲಿ ತೇಲಾಡ್ಕೊಂತ ಹೋಗ್ತೀವಿ. ಕಾಲು ನೆಲದ ಮೇಲೆ ಇರಲ್ಲ, ಅವಾಗ ತೇಲಾಡ್ತೈತಿ. ನಾ ಏನು ಯಾರೇ ಕಡಿಮೆ, ಅವ ಏನು ಭಾರಿ, ಇವ ಏನು ಭಾರಿ, ನನ್ನ ಮುಂದೆ ಯಾರ. ಇದು ಸುಖದಲ್ಲಿ ಬರ್ತಕ್ಕಂಥ ಭಾವಗಳು. ನನಗೆಲ್ಲ ಗೊತ್ತ, ನಾ ಹೇಳಿದ್ ಕೇಳಬೇಕು, ಇಂಥ ಮಾತುಗಳು ಮನೋಭಾವಗಳು ನಮ್ಮವಾಗಿರ್ತವೆ. ವಿನಮ್ರತೆ ಹೊರಟೋಗಿರ್ತದ, ಮದ ಮೈ ತುಂಬಿಕೊಂಡಿರ್ತದ, ಅಹಂಕಾರ ನಮ್ಮ ಅಂತರ್ಗದೊಳಗೆ ತುಂಬಿಕೊಂಡಿರ್ತದೆ.
ಅಹಂಕಾರ ನಮ್ಮ ಆಂತರ್ಯದೊಳಗೆ ಅಡಗಿಕೊಂಡು ನಮ್ಮನ್ನು ಆಟ ಆಡಿಸ್ತಿರ್ತದಂತ. ಅದಕ್ಕೆ ನಾವು ಸುಖದಲ್ಲಿ ಮೈ ಮರಿಬಾರ್ದು. ಸುಖ ಬಂತ ಅನುಭವಿಸ್ಬೇಕು. ಅನುಭವಿಸೋದ್ರ ಜೊತೆಗೆ ನಾಲ್ಕು ಮಂದಿಗೆ ಸಹಾಯ ಮಾಡೋಕ್ಕಾಯ್ತಂದ್ರೆ ಸಹಾಯ ಮಾಡಬೇಕು. ನಾಲ್ಕು ಮಂದಿಗೆ ನಮ್ಮ ಸುಖದಲ್ಲಿ ಒಂದಿಷ್ಟು ಹಂಚಕ್ಕೆ ಸಾಧ್ಯವಿದ್ರೆ ಹಂಚಿಬಿಡ್ಬೇಕು. ಒಂದಿಷ್ಟು ಸಂಪತ್ತು ಸಿಕ್ಕದ, ಸುಖ ಅನುಭವಿಸ್ತಾ ಇದ್ದೀವಿ, ಆ ಸಂಪತ್ತಿನಲ್ಲಿ ಒಂದಿಷ್ಟು ಭಾಗ ದಾನವನ್ನು ಮಾಡಿ ಮತ್ತೊಬ್ಬರಿಗೂ ಸುಖಕ್ಕೆ ನಾವು ಕಾರಣ ಆದೇವು ಅಂದ್ರೆ ನಮ್ಮಂಥ ಪುಣ್ಯವಂತರೇ ಯಾರಿಲ್ಲ. ಯಾಕಂದ್ರೆ ಕೊಟ್ಟಿದ್ದು ನಮ್ಮದಿರ್ತದೆ, ಬಚ್ಚಿಟ್ಟಿದ್ದು ನಮ್ದಲ್ಲ. ಅದಕ್ಕೆ ನಾವು ನಮ್ಮಲ್ಲಿದ್ದಾಗ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು. ನಮ್ಮ ಅಣ್ಣನವರು ಹೇಳ್ಯಾರ. ಯಾಕಂದ್ರೆ ಅಲ್ಲಿ ನಾವು ಮೈ ಮರಿತೀವಿ, ಮೈ ಮರೆತ್ರೆ ತಪ್ಪು ಹೋಗ್ತದೆ. ಎಚ್ಚರದಿಂದ ಇರ್ಬೇಕು. ಎಚ್ಚರದಿಂದಿದ್ದು ಇತರರಿಗೆ ಕೂಡ ನಾವು ಸಹಾಯ ಮಾಡ್ತಾ ಹೋದೆವು ಅಂದ್ರೆ ನಮ್ಮ ಜೀವನನೂ ಬಣ್ಣ ಬಣ್ಣದ್ದಾಗಿರ್ತದೆ. ನಮ್ಮ ಜೀವನದ ಮೆರುಗು ಮಿಂಚಕ್ಕೆ ಶುರುವಾಗ್ತದೆ. ಯಾಕಂದ್ರೆ ಅವಾಗ ನಾವು ಜೀವನವನ್ನು, ಸುಖವನ್ನು ನಿಜವಾಗ್ಲೂ ಅನುಭವಿಸ್ತೀವಿ. ಆ ಮದದಲ್ಲಿ, ಅಹಂಕಾರದಲ್ಲಿ ಮರ್ತು ಹೋಗಲ್ಲ. ಅವಾಗ ನಮಗೂ ಭಾಳ ಸಂತೃಪ್ತಿ, ಆನಂದಗಳು ಸಿಗ್ತಾವ. ಎಚ್ಚರಿದ್ದೇವಂದ್ರೆ. ಮರ್ತೇವಂದ್ರೆ ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಅದೇ ಸುಖ ಅಷ್ಟೇ, ಸಂತೃಪ್ತಿ ಆನಂದಗಳು ಸಿಗೋದಿಲ್ಲ. ಮತ್ತು ನಮ್ಮಲ್ಲಿ ಒಳ್ಳೆತನ, ಆತ್ಮವಿಶ್ವಾಸ ಏನದಲ್ಲ, ಇವೆರಡು ಜೀವನದ ಎತ್ತರಕ್ಕೆ ನಮಗೆ ಕರೆದುಕೊಂಡು ಹೋಗ್ತವೆ. ಒಳ್ಳೆತನ ಮತ್ತು ನಮ್ಮಲ್ಲಿನ ಆತ್ಮವಿಶ್ವಾಸ, ಇವೆರಡು ಜೀವನದಲ್ಲಿ ನಮ್ಮನ್ನು ಎತ್ತರಕ್ಕೆ ಕರ್ಕೊಂಡು ಹೋಗ್ತವೆ. ಯಾವಾಗ? ಕಷ್ಟದಲ್ಲಿ ನಾವು ಕಲ್ತಾಗ, ಸುಖದಲ್ಲಿ ಮೈ ಮರೆಯದೇ ಇದ್ದಾಗ ಒಳ್ಳೆತನ ನಮ್ಮಲ್ಲಿರ್ತದೆ, ಪರಿಶ್ರಮ ನಮ್ಮಲ್ಲಿರ್ತದೆ, ಆತ್ಮವಿಶ್ವಾಸ ನಮ್ಮಲ್ಲಿರ್ತದೆ. ಅವು ನಮ್ಮನ್ನು ಭಾಳ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾವೆ. ಅದಕ್ಕೆ ಕಷ್ಟದಲ್ಲಿ ನಾವು ಆತ್ಮವಿಶ್ವಾಸದಿಂದ ತುಂಬಿರಬೇಕು.
ಸುಖದಲ್ಲಿ ಒಳ್ಳೆತನದಿಂದ ತುಂಬಿರಬೇಕು, ಕಷ್ಟದಾಗ ಆತ್ಮವಿಶ್ವಾಸದಿಂದ ತುಂಬಿರ್ಬೇಕು. ಆತ್ಮವಿಶ್ವಾಸ ಎಂದು ಕಳ್ಕೋಬಾರ್ದು, ಆತ್ಮಸ್ಥೈರ್ಯ ಬಿಡಬಾರ್ದು, ನೀವು ಸದಾ ಅದನ್ನು ತುಂಬಿಕೊಂಡಿರ್ಬೇಕು. ಇನ್ನು ಸುಖದಾಗ ಒಳ್ಳೆತನ ನಮ್ಮಲ್ಲಿ ಇತ್ತು ಅಂದ್ರೆ ಹಂಚ್ಕೊಂಡು ಉಣ್ಣುವ ಭಾಗ್ಯ ನಮ್ದಾಗ್ತದೆ. ಅದಕ್ಕೆ ಒಳ್ಳೆತನ ಮತ್ತು ಆತ್ಮವಿಶ್ವಾಸ ಇವೆರಡೂ ನಮ್ಮಲ್ಲಿ ಇರ್ಬೇಕಾಗ್ತದೆ. ಇವತ್ತು ಕೆಟ್ಟದಿರ್ಬೋದು, ಕಷ್ಟ ಇರ್ಬೋದು ನನಗೆ, ಈ ಕಷ್ಟದಿಂದ ನಾನು ಕಲಿಬೇಕು, ಈ ಕಷ್ಟವನ್ನೇ ನನ್ನ ಕಾಲಿನ ಮೆಟ್ಟಿಲಾಗಿ ನಾನು ಮೇಲೆ ಏರಕ್ಕೆ ಅನುವು ಮಾಡ್ಕೊಳ್ಬೇಕು ಅನ್ನೋ ಹುಮ್ಮಸ್ಸು, ಹುಂಬು ಧೈರ್ಯ ನಮ್ಮಲ್ಲಿ ಇರ್ಬೇಕು. ಆತ್ಮವಿಶ್ವಾಸ ಅನ್ನೋದು ಅದೇ. ಇದರಿಂದ ಕಲಿತೀನಿ, ಉನ್ನತ ಸ್ಥಾನಕ್ಕೆ ಹೋಗ್ತೀನಿ ಅನ್ನೋದು ಬೇಕು. ಆನಂತರ ಯಾವಾಗ ಸುಖ ಬರ್ತದಲ್ಲ ಅವಾಗ ಒಳ್ಳೆತನ ನಮ್ಮಲ್ಲಿ. ಒಳ್ಳೆತನ ಇತ್ತು ಅಂದ್ರೆ ಅದು ಸುಖವನ್ನು ಸರಿಯಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಳ್ಳೆತನವನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲ ಸಂತ ಮಹಾತ್ಮರು ಒಳ್ಳೆತನವನ್ನು ನಾವು ಮೈಗೂಡಿಸ್ಕೊಳ್ಬೇಕಂತ ಹೇಳ್ಯಾರ ಅವರ ಮಾತುಗಳಲ್ಲಿ. ಅದರಿಂದ ನಾವು ಜೀವನವನ್ನು ಅನುಭವಿಸ್ತೀವಿ, ಅದಕ್ಕೆ ಹೇಳ್ಯಾರ ಅವರು. ಧನ್ಯವಾದಗಳು.